ಮಾನೇನ ಶಾಲೆ ವಾಹನ ಶಕೆ ಪ್ರಭವಾದೆ ಷಷ್ಠಿ ಸಂವತ್ಸರಾಣ ಮಧ್ಯೆ.
ಷಷ್ಠಿ ಸಂವತ್ಸರಾಣ ಹೇಳಿ ಹೇಳ್ಕೊಟ್ಟ ಹಾಗೆ ಶ್ರೀಮತು ಶ್ರೀ 1946ನೇ ವರ್ತಮಾನಕ್ಕೆ ಸಲ್ಲುವ ಕ್ರೋಧಿನಾಮ ಸಂವತ್ಸರೆ ಉತ್ತರಹಯನೆ ಹೇಮಂತ ಋತು ಪುಷ್ಯಮಾಸೆ ಕೃಷ್ಣಪಕ್ಷೆ ಶುಭ ವಾಸರಃ ವಾಸರಸ್ತು ಯುಕ್ತಾಯಾಮ್ ಅಸ್ಯಾಂ ಶುಭತಿಥೌ ಅಸ್ಮಿನ್ ಮಮ ಗ್ರಾಮೇ ನಾಗೇಶ್ವರ ಭಕ್ತಜನಾನಾಂ ಮನೋರಥ ಶುಭಫಲ ಸಿದ್ಧ್ಯರ್ಥಂ ಉದ್ದೇಶಿತ ಕಲ್ಯಾಣ ಮಂಟಪ ಕಾರ್ಯ ನಿರ್ಮಾಣ ಕಾರ್ಯ ನಿರ್ವಿಘ್ನೇನ ಪರಿಸಮಾಪ್ತಿ ದ್ವಾರ ಉತ್ತರೋತ್ತರ ಅಭಿವೃದ್ಧಿ ಅರ್ಥಂಚ ಮಹಾಗಣಪತಿ ಪೂಜಾರ್ಥಂ ವಾಸ್ತುದೇವತಾ ಪ್ರೀತ್ಯರ್ಥಂ ವಾಸ್ತುದೇವತಾ ಅನುಗ್ರಹ ಸದಾಕಾಲ ಸಿದ್ಧ್ಯರ್ಥಂ ವಾಸ್ತು ಮರ್ಮ ಸಂಧಾನಾಯ ವಾಸ್ತುಕಲಶ ಸ್ಥಾಪನಾ ಆಖ್ಯಂ ಕರ್ಮ ಕರಿಷ್ಯಮಾಣಃ ಏತತ್ ಕಾರ್ಯೇಷು ನಿರ್ವಿಘ್ನೇನ ಪರಿಸಮಾಪ್ತಿ ದ್ವಾರ ಉತ್ತರೋತ್ತರ ಅಭಿವೃದ್ಧಿ ಅರ್ಥಂಚ ಮಹಾಗಣಪತಿ ಪೂಜಾಂ ಕರಿಷ್ಯೆ. ಏತತ್ ಕಾರ್ಯೇಷು ಸ್ಥಳ ದ್ರವ್ಯ ಆತ್ಮ ಶುದ್ಧ್ಯರ್ಥೆ ಅಗ್ರೋದಕ ಗಂಗಾ ಪೂಜಾ ಅಹಂ ಕರಿಷ್ಯೆ ಇತಿ ಸಂಕಲ್ಪ್ಯ ಕೈಲಾಸಶಿಖರೇ ರಮ್ಯೆ ಶಂಕರಸ್ಯ ಶಿವಾಲಯೇ ದೇವತಾ ತತ್ರ ತನ್ಮಯ ಮನಃ ಸಂಕಲ್ಪಮಸ್ತು.
ಶಂಕರಸ್ಯ ಶಿವಾಲಯೇ ದೇವತಾ ತತ್ರ ಮೋದಂತೆ ತನ್ಮೇ ಮನಃ ಸಂಕಲ್ಪಮಸ್ತು. ಸಂಕಲ್ಪದೋತ್ರಂ ಸಮರ್ಪಯಾಮಿ. ತದೇವ ಲಗ್ನಂ ಸಜನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಗೌರೀ ಪದೇ ತೇಗ್ರಿಗಂ ಸ್ಮರಾಮಿ.
ಸಲ್ಲಿಸುತ್ತಾ, ವಿಘ್ನೇಶ್ವರನಿಗೆ ನಮನಗಳನ್ನು ಸಲ್ಲಿಸುತ್ತಾ, ವಾಸ್ತು ಪುರುಷನಿಗೆ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸುತ್ತಾ, ಈ ಒಂದು ಶುಭ ದಿವಸ ನವಿಲೆ ನಾಗೇಶ್ವರ ಸ್ವಾಮಿಯ ಒಂದು ಸನ್ನಿಧಿನಲ್ಲಿ ಒಂದು ಸುಸಜ್ಜಿತವಾದಂಥ ಒಂದು ಕಲ್ಯಾಣ ಮಂಟಪವನ್ನು ಸ್ವಾಮಿಯ ಒಂದು ಹೆಸರಿನಲ್ಲಿ ನಿರ್ಮಾಣ ಮಾಡಲಿಕ್ಕೆ ಪೂಜಾ ಅರ್ಚಕ ಮಹೋದಯದಿಂದ ಇವತ್ತು ಶಂಕುಸ್ಥಾಪನೆಯನ್ನು ಈ ಸಂದರ್ಭದಲ್ಲಿ ನೆರವೇರಿಸಿದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯ ಮುಜರಾಯಿ ತಹಶೀಲ್ದಾರ್ ಶ್ರೀಮತಿ ಲತಾ ಮೇಡಮ್ ಅವರಿದ್ದಾರೆ, ಜಿಲ್ಲಾ ವೀರಶೈವ ಸಮಾಜದ ಅಧ್ಯಕ್ಷರಾದಂಥ ಪರಮೇಶ್ ಇದ್ದಾರೆ, ಅದೇ ರೀತಿ VSSNನ ಮಾಜಿ ಅಧ್ಯಕ್ಷರಾದಂಥ ನಾಗಣ್ಣವರು, ಮುಖಂಡರುಗಳಾದಂಥ ಕುಮಾರಣ್ಣವರು, ನಾಗಪ್ಪನವರು, ಹಿರಿಯರಾದಂಥ ನಾಗೇಶಣ್ಣವರು, ದೇವರಾಜಣ್ಣವರು, ಪುಟ್ಟರಾಜಣ್ಣವರು, ಅದೇ ರೀತಿ ಈ ಭಾಗದ ಎಲ್ಲ ಇರುವಂಥ ಎಲ್ಲ ನಮ್ಮ ಚಂದ್ರಪ್ಪನವರು, ರಾಜು ಅವರು, ಎಲ್ಲ ಮುಖಂಡರು, ಯಜಮಾನರಾದಂಥ ನಂಜುಂಡೇಗೌಡರು, ಆದಿಯಾಗಿ ಸುರೇಶ್ ಅವರು, ಸ್ಥಳೀಯ ಎಲ್ಲ ಮುಖಂಡರು ಕೂಡ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದಾರೆ.
ಮಾಧ್ಯಮದ ಇದ್ದಾರೆ ಐನಾರು.
ಜೊತೆಗೆ ಮಾಧ್ಯಮದ ಮಿತ್ರರಿಗೂ ಕೂಡ ವಂದನೆಗಳನ್ನು ಸಲ್ಲಿಸ್ತಾ, ಇವತ್ತು ಏನು ಈ ಒಂದು ಜಾಗದಲ್ಲಿ ಹಿಂದೆ ಈ ಲ್ಯಾಂಡನ್ನು ಹೆಚ್ಚುವರಿಯಾಗಿ ಸ್ವಾಮಿಯ ಒಂದು ಸನ್ನಿಧಿಗೆ ಪಡ್ಕೊಳ್ಳುವಂಥ ಅವಕಾಶ ಆಯಿತು. ಇವತ್ತು ನಿರ್ಮಿತಿ ಕೇಂದ್ರದಿಂದ ಈ ಕಟ್ಟಡ ನಿರ್ಮಾಣ ಕಾಮಗಾರಿಗೆ ಇವತ್ತು ಗುದ್ಲಿ ಪೂಜೆಯನ್ನು ನೆರವೇರಿಸಿದ್ದೇವೆ. ಅಂದಾಜು 5 ಕೋಟಿ ಆದಮೇಲೆ 25 ಹೆಚ್ಚಾಗ್ಬೋದು. ಸ್ವಲ್ಪ ಸುಸಜ್ಜಿತವಾದಂಥ ಒಂದು, ಏಕೆಂದರೆ ಯಾವುದೂ ಕೂಡ ಬಾಕಿ ಉಳಿಯಂಥ ಕೆಲಸಗಳಿರಲ್ಲ. ಅದಕ್ಕೆ ಸುಸಜ್ಜಿತವಾದಂಥ ಅಡುಗೆ ಮನೆ, ಊಟದ ಹಾಲು, ಜೊತೆಗೆ ಧಾರೆ ಮಂಟಪ. ಇದು ಶುಭ ಕಾರ್ಯಗಳಿಗೆ, ಧಾರ್ಮಿಕ ಕಾರ್ಯಕ್ರಮಗಳಿಗೆ, ಜಾತ್ರಾ ಮಹೋತ್ಸವದಲ್ಲಿ ಪ್ರಸಾದ ವಿನಿಯೋಗ ಮಾಡ್ತಕ್ಕಂಥ ಒಂದು ದೃಷ್ಟಿನಲ್ಲಿ ಯಾವುದೇ ಇದರಲ್ಲಿ ಇದಿಲ್ಲದಂಗೆ ಪೂರ್ಣ ಪ್ರಮಾಣದ ಸುಸಜ್ಜಿತವಾದಂಥ ಒಂದು ಕಲ್ಯಾಣ ಮಂಟಪ ನಿರ್ಮಾಣ ಮಾಡಲಿಕ್ಕೆ ಇವತ್ತು ಚಾಲನೆಯನ್ನು ನೀಡಿದ್ದೇವೆ. ಏಕೆಂದರೆ ಮೊದಲು ಚಿಕ್ಕ ಚಿಕ್ಕ ಪ್ರಮಾಣದಲ್ಲಿ ಮಾಡಿದ್ರೆ ಸರಿಯಾಗಲ್ಲ ಅನ್ನೋ ಒಂದು ಉದ್ದೇಶದಿಂದ ಹಣ ಕ್ರೋಢೀಕರಣ ಆಗಲಿ, ಇವತ್ತು ಸುಮಾರು 2 ಕೋಟಿ ಹಣ ಇದೆ. ಬರುವಂಥ ಭಕ್ತಾದಿಗಳ ತನುಮನಧನ ಸಹಕಾರದೊಂದಿಗೆ ಹೆಚ್ಚಿನ ರೀತಿ ಅದನ್ನು ಸಂಗ್ರಹಿಸಿ ಇದನ್ನು ಪೂರ್ಣ ಮಾಡುವಂಥದ್ದು. ನಮ್ಮ ಪರಮೇಶ್ವರು ಕೂಡ ಮಾತನಾಡ್ದಂಗೆ ಇಲ್ಲಿ ಫೌಂಡೇಶನ್ ತುಂಬ ವ್ಯವಸ್ಥಿತವಾಗಿ ಸಾಯಿಲ್ ಟೆಸ್ಟ್ ಎಲ್ಲ ಮಾಡಿದೆ. ಅದ್ಯಾವುದು ಲೋಪ ಬರದ ರೀತಿಯೇ ನಿರ್ಮಿತಿ ಕೇಂದ್ರದವರು ಅದನ್ನು ನಿರ್ವಹಿಸ್ತಾರೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಇನ್ನೊಮ್ಮೆ ಚೆಕ್ ಮಾಡಿ, ಏಕೆಂದರೆ ಸಾಯಿಲ್ನಲ್ಲಿ ಯಾವುದು ಕೂಡ ಇದಾಗಬಾರ್ದು. ಅದು ನಿಟ್ಟಿನಲ್ಲಿ ಗಮನ ಹರಿಸುವಂಥ ಕೆಲಸನ ಮಾಡೋಣ ಅಂತ ಕೂಡ ಹೇಳಿ ಈಗಾಗಲೇ ತೇರು ಮನೆ ತೇರು ಕೂಡ ನಿರ್ಮಾಣ ಆಗ್ತಿದೆ. ನಾವು ತಾವೆಲ್ಲರೂ ಕೂಡ ಸುಮಾರು ಅದು ಎಷ್ಟು ಅಂದಾಜು ವೆಚ್ಚ, ಅದು ಸುಮಾರು 80 ಲಕ್ಷ ರೂಪಾಯಿ ವೆಚ್ಚದಲ್ಲಿ ತೇರು ನಿರ್ಮಾಣ ಮಾಡುವ ಒಂದು ಸಂಕಲ್ಪವನ್ನು ಗ್ರಾಮದವರು ಎಲ್ಲ ಭಕ್ತಾದಿಗಳು ಕೂಡ ಮಾಡಿದ್ದಾರೆ.
80 ಲಕ್ಷ.
ಕಾರ್ಯ ನಡೀತಿದೆ. ನಮ್ಮನ್ನು ಕೂಡ ಬಂದು ತಾವು ಭಿನ್ನಾಯಿಸಿದ್ದೀರಿ. ಅದಕ್ಕೇನು ಸಹಕಾರ ಮಾಡಬೇಕು ಅದನ್ನು ಖಂಡಿತ ಗೌರವಪೂರ್ವಕವಾಗಿ ಮಾಡಿಕೊಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಹೇಳಿ, ನವಿಲೇ ನಾಗೇಶ್ವರ ಸ್ವಾಮಿಗೆ ಅರಸಿ ಹರಕೆ ಹೊತ್ತು ಲಕ್ಷಾಂತರ ಜನ, ಸಹಸ್ರಾರು ಜನ ದಿನವಹಿ ಬರ್ತಾರೆ. ಆ ಸ್ವಾಮಿಯ ದಯದಿಂದ ಸರ್ವರಿಗೂ ಕೂಡ ಒಂದು ಎಲ್ಲ ರೀತಿ ಯಶಸ್ಸು ಲಭ್ಯವಾಗ್ತಾ ಇದೆ. ಇವತ್ತು ನವಿಲೆ ಒಂದು ಇದು ಟೂರಿಸಂ ಪ್ಲೇಸ್ ಥರ ಧಾರ್ಮಿಕವಾಗಿ ಇಲ್ಲಿಗೆ ಸಂಪರ್ಕಿಸ್ತಕ್ಕಂಥ ಬಹುತೇಕ ಎಲ್ಲ ರಸ್ತೆಗಳ ಅಭಿವೃದ್ಧಿಗೂ ಕೂಡ ಆದ್ಯತೆಯನ್ನು ನೀಡಿದ್ದೇವೆ. ಇವತ್ತು ತಿಪಟೂರಿಂದ ಬರ್ತಕ್ಕಂಥವ್ರಿಗೆ, ಈ ಭಾಗದಲ್ಲಿ ಚನ್ನರಾಯಪಟ್ಟಣದಿಂದ ಬರ್ತಕ್ಕಂಥವ್ರಿಗೆ ಎಲ್ಲ, ಯಾಕೆಂದರೆ ನವಿಲೆಗೆ ಮೂಲಭೂತ ಸೌಕರ್ಯಗಳನ್ನು ಹೆಚ್ಚಿನ ರೀತಿ ಒದಗಿಸತಕ್ಕಂಥದ್ದಕ್ಕೆ ಅವಕಾಶ ಮಾಡಿದ್ದೇವೆ. ಇನ್ನು ಬೋವಿ ಕಾಲೋನಿಯಿಂದ ನವಿಲೆಗೊಂದು ಸ್ವಲ್ಪ ರಸ್ತೆ ಹಾಳಾಗಿದೆ, ಅದನ್ನು ಕೂಡ ಕಾಂಕ್ರೀಟ್ ರಸ್ತೆಗೆ ಪ್ರಪೋಸ್ ಮಾಡಿದ್ದೀನಿ, 1.25 ಕಿಲೋಮೀಟ್ರ್. ಅದು ಹಾಕ್ಬಿಟ್ರೆ ನಿಮ್ಮ ಬಹುತೇಕ ನಿಮ್ಮ ರಸ್ತೆ ಎಲ್ಲ ಪೂರ್ಣ, ಅದು ಡಾಂಬರ್ ರಸ್ತೆ ಉಳಿಯಲ್ಲ, ಅದಕ್ಕೆ ಕಾಂಕ್ರೀಟ್ ರಸ್ತೆನೇ ನಿರ್ಮಾಣ ಮಾಡುವ ನಿಟ್ಟಿನಲ್ಲಿ ಸಹಕಾರ ಮಾಡ್ತೀವಿ. ನವಿಲೆ ಎಲ್ಲ ಗ್ರಾಮಸ್ಥರಿಗೂ ಕೂಡ ಮೊದಲಿಂದನೂ ಕೂಡ ಸ್ವಾಮಿಯ ಒಂದು ಒಂದು ಇಲ್ಲೆಲ್ಲ ಕಾರ್ಯಕ್ರಮಗಳಿಗೆ ಯಾವ ರೀತಿ ಸಹಕಾರಗಳನ್ನು ನೀಡ್ಕೊಂಬಂದಿದ್ದೀರಿ, ಮುಂದೂ ಕೂಡ ನೀಡ್ಕೊಂಡು ಹೋಗಬೇಕು ಅಂತ ಎಲ್ಲರಲ್ಲೂ ಕೂಡ ನಾನು ವಿನಂತಿ ಕೂಡ ಮಾಡಿ, ಇವತ್ತು ನಮಗೆ ನಮ್ಮ ಅರ್ಚಕ ಪೂಜ್ಯರಿಗೆ ಒಂದು ರೆಸ್ಟ್ ಹೌಸ್ ಆಗಬೇಕಾಯ್ತು. ಅದು ಮೊದಲಿಂದನೂ ಕೂಡ ಅದು ಬಾಕಿ ಉಳಿದಿದೆ. ಅದನ್ನು ನಾವು ಕೂಡ ಒಪ್ಕೊಂಡಿದ್ದೀವಿ. ಅದನ್ನು ಖಂಡಿತ ನಾವು ಅತಿ ಜರೂರಾಗಿ ಅಚ್ಚುಕಟ್ಟಾಗಿ ನಿರ್ಮಾಣ ಮಾಡಿಸ್ಕೊಡ್ತೀವಿ ಅಂತ ಕೂಡ ಹೇಳಿ, ಆ ದೇವರ ಪ್ರದಕ್ಷಿಣೆಗೆ ಹಾಕಲಿಕ್ಕೆ ಈಗ ಒಂದು ಮ್ಯಾಟ್ ಏನು ಹಾಕಿದೆ ಅದನ್ನು ಸುತ್ತುವರೆದು ಪೂರ್ಣ ಪ್ರಮಾಣದಲ್ಲಿ ಅತಿ ಜರೂರಾಗಿ ಅದನ್ನು ಹಾಕ್ಸ್ಕೊಡ್ತಕ್ಕಂಥದ್ದಕ್ಕೆ ಜಿಲ್ಲಾಧ್ಯಕ್ಷರಿಗೆ ಜವಾಬ್ದಾರಿ ಕೊಟ್ಟಿದ್ದೀವಿ ಪರಮೇಶ್ವರ್ಗೆ. ಅವು ಈ ಮೇಲ್ಗಡೆ ಪ್ರಾಂಗಣದೇನೊಂದು ಅವ್ರಿಗಿನ್ನೂ PWDಯಿಂದ ಅನುದಾನ ಒಂದ್ರದ್ದು ಬಂದಿಲ್ಲ, ಅದಕ್ಕೇನಿದೆ ಅದಕ್ಕೂ ಕೂಡ ಸಹಕಾರವನ್ನು ಮಾಡಿಕೊಡ್ತೀವಿ ಅಂತ ಕೂಡ ನಾವು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಲತಾ ಮೇಡಮ್ ಅವರು ವಿಶೇಷವಾಗಿ ನಮ್ಮ ಮುಜರಾಯಿ ತಹಶೀಲ್ದಾರ್ ಸಹೋದರಿ ಎಲ್ಲ ರೀತಿಯಿಂದನೂ ಕೂಡ ನಮ್ಮ ಸಲಹೆ ಮಾರ್ಗದರ್ಶನದಲ್ಲಿ ಒಳ್ಳೆ ಕೆಲಸನ ಮಾಡ್ತಾ ಇದ್ದಾರೆ ಜಿಲ್ಲೆಯಲ್ಲಿ. ಅವರು ವಿಶೇಷವಾಗಿ ನಾನು ಅಭಿನಂದನೆಗಳನ್ನು ಕೂಡ ಸಂದರ್ಭದಲ್ಲಿ ಸಲ್ಲಿಸ್ತಾ, ಈ ಪೂಜಾ ಕೈಂಕರ್ಯದಲ್ಲೂ ಕೂಡ ಇಲ್ಲಿ ಸ್ಥಳೀಯವಾಗಿ ನೇಮಕ ಮಾಡಿರ್ತಕ್ಕಂಥ ಸಿಬ್ಬಂದಿಗಳು ಯಾವುದೇ ರೀತಿ ಬಂದಂಥ ಸಂದರ್ಭದಲ್ಲಿ, ಭಕ್ತಾದಿಗಳು ಬಂದಂಥ ಸಂದರ್ಭದಲ್ಲಿ ಎಲ್ಲ ಸಲಹೆ ಸಹಕಾರ ಎಲ್ಲ ರೀತಿಯ ಇದನ್ನು ಕೂಡ ನೀಡಬೇಕು ಅಂತ ಕೂಡ ಈ ಸಂದರ್ಭದಲ್ಲಿ, ಇದು ಪವಿತ್ರವಾದಂಥ ಒಂದು ಕ್ಷೇತ್ರ ನವಿಲೆ ನಾಗೇಶ್ವರ ಸ್ವಾಮಿಯ ಈ ಪವಿತ್ರತೆಗೆ ಎಲ್ಲೂ ಕೂಡ ಒಂದು ಸಣ್ಣ ಒಂದು ಕಳಂಕನೂ ಕೂಡ ಬರದ ರೀತಿ ಆ ಒಂದು ತಾಲೂಕು ಆಡಳಿತ ಜಿಲ್ಲಾಡಳಿತ ವತಿಯಿಂದ ಎಲ್ಲ ರೀತಿಯ ಸಹಕಾರವನ್ನು ನೀಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಹೇಳಿ, ಈಗ 1 ಕೋಟಿ 98 ಲಕ್ಷ ರೂಪಾಯಿನಲ್ಲಿ ಇವತ್ತು ಅಗ್ರಿಮೆಂಟ್ ಆಗಿದೆ.
99.
ಇನ್ನು ಎರಡನೇ ಹಂತ ಮತ್ತು ಮೂರನೇ ಹಂತದಲ್ಲಿ ಅದು ಅನುದಾನದ ಲಭ್ಯತೆಯನ್ನು ಆಧರಿಸಿ ಇದನ್ನು ಪೂರ್ಣಗೊಳಿಸ್ತೀವಿ. ಇದು ಅರ್ಧದಲ್ಲಿ ನಿಲ್ಲ ಅಂತ ಕಾಮಗಾರಿ ಅಲ್ಲ, ಅತಿ ಜರೂರಾಗಿ ವ್ಯವಸ್ಥಿತವಾಗಿ ಆ ಸ್ವಾಮಿ ದಯದಿಂದ ಆ ನಿರ್ಮಾಣಗೊಳ್ಳಲಿ ಅಂತ ನಾನು ಪ್ರಾರ್ಥನೆ ಮಾಡಿ ಈ ಕಾರ್ಯಕ್ರಮಕ್ಕೆ ಬಂದಿರುವಂತೆಲ್ಲ ನಮ್ಮ ಮುಖ.